ಎಲ್ರಿಗೂ ಅಗ್ರಿಟೆಕ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಕಾರ್ತಿಕ್. ರೀಸೆಂಟಾಗಿ ನಾನು ಅಗ್ರಿಕಲ್ಚರ್ ಇದು ಸ್ಟಾರ್ಟ್ ಮಾಡೇನಿ. ಆಮೇಲೆ ಈಗ ಖಾರಿಫ್ ಸೀಸನ್ ಅಂದರೆ ಮುಂಗಾರು ಬೆಳೆಯಲ್ಲಿ ನಾನು ಹೆಸರು ಬೆಳೆದೇನಿ. ಸೊ ಹೆಂಗೆ ಏನು ಅಂತಂತ ಹೇಳಿ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ, ಬರ್ರಿ. ಇಲ್ಲ ನೋಡ್ರಿ, ಹೆಸರು ಬೆಳೆದಿದ್ದು ನಾವು. ಇದು ಆಲ್ಮೋಸ್ಟ್ 14 ಎಕರೆ ಐತಿ. ನಾವು ಬೆಳೆದಿದ್ದ ಡೇಟ್ ಏನಪ್ಪ ಅಂದ್ರೆ ಜೂನ್ 12ಕ್ಕೆ. ಸೊ ಇವತ್ತಿನ ಪ್ರಕಾರ ಡೇಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ 67 ದಿವಸ ಆಕೈತಿ. ಸೊ ಈಗಿರೋ ಕಂಡೀಷನ್ ನಾವು ತೋರಿಸ್ತೇವೆ, ಬರ್ರಿ. ಸೊ ಇದನ್ನ ನೋಡ್ತಿರ್ಬೋದು ನೀವು, ಇದು ಆಲ್ಮೋಸ್ಟ್ ಹಾರ್ವೆಸ್ಟಿಂಗ್ ರೆಡಿ ಆಗೈತಿ, ಅಂದ್ರೆ ಕಟಾವ್ಗೆ. ಇನ್ನೊಂದು ಆಲ್ಮೋಸ್ಟ್ ಒಂದು 14ರಿಂದ 15 ದಿವ್ಸಕ್ಕೆ ಇದು ಕಟಾವಿಗೆ ರೆಡಿ ಆಕೈತಿ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು, ಒಂದು ಸಾಲಿಂದ ಇನ್ನೊಂದು ಸಾಲಿಗೆ 14.5 ಇಂಚ್ ಗ್ಯಾಪ್ ಐತಿ. ಸೊ ನಾ ಆಗೇಲ್ ಹೇಳ್ದಂಗೆ ಇದು ಪೀಕ್ ಇವತ್ತಿಗೆ ಆಲ್ಮೋಸ್ಟ್ 67 ದಿವಸ ಆಗೈತಿ. ಸೊ ನಾವು ಇದ್ರ ನಡುವೆ ಎರಡು ಸಲ ಸ್ಪ್ರೇ ಹೊಡೆದಿದ್ವಿ. ಫಸ್ಟ್ ಸ್ಪ್ರೇ ಯಾವಾಗಪ್ಪ ಅಂತಂದ್ರೆ ಬಿತ್ತಾದ್ಮೇಲೆ 21 ದಿವ್ಸಕ್ಕೆ. ಅದು ಹೆಂಗೆ ಸ್ಪ್ರೇ ಮಾಡಿದ್ವಿ ಅಂದ್ರೆ with help of tractor. Second ಯಾವಾಗಪ್ಪ ಅಂತಂದ್ರೆ ಅದು ಫ್ಲವರಿಂಗ್ ಸ್ಟೇಜ್ನಾಗಿದ್ದಾಗ. ಫ್ಲವರಿಂಗ್ ಸ್ಟೇಜ್ನಾಗಿದ್ದಾಗ ನಾವು ಹೊಡ್ಸಿದ್ದು ಡ್ರೋನ್ಲೆ. ಸೊ ಅದಕ್ಕೆ ಡಿಫ್ರೆನ್ಸ್ ಎದಕ್ಕೆ ಟ್ರ್ಯಾಕ್ಟರ್ ಮತ್ತು ಡ್ರೋನ್ಲೆ, ಆಮೇಲೆ ಅದ್ರ ಬಗ್ಗೆ ನಾವು ಯಾವ್ಯಾವ ಔಷಧ ಯೂಸ್ ಮಾಡಿದ್ವಿ ಫಸ್ಟ್ ಮತ್ತು ಸೆಕೆಂಡ್ ಸ್ಪ್ರೇ ಒಳಗೆ, ಅದನ್ನೆಲ್ಲ ನಾ ಡೀಟೇಲ್ಸ್ ನೆಕ್ಸ್ಟ್ ವೀಡಿಯೋ ಒಳಗೆ ಹೇಳ್ತೀನಿ. ಆಮೇಲೆ ಅದ್ರ ಕಾಸ್ಟಿಂಗ್ ಏನು, ಖರ್ಚು ವೆಚ್ಚ ಎಷ್ಟು ಬಂದೈತೆ ಅನ್ನೋದೆಲ್ಲ ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ಹೇಳ್ತೀನಿ. ಸೊ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ ಇದ್ರ ಮೇಲೆ ಬರ್ತಿರ್ತಾವೆ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.